ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ.
ಗಾನ ಗಂಧರ್ವ ರಸಿಕ ರಾಜ, ಪದ್ಮಭೂಷಣ, ಧ್ರುವತಾರೆ, ದೇವತಾ ಮನುಷ್ಯ, ಕೆಂಟಕಿ ಕರ್ನಾಲ್, ದೇವತಾ ಮನುಷ್ಯ, ಬಂಗಾರದ ಮನುಷ್ಯ, ಕರ್ನಾಟಕ ರತ್ನ ಡಾಟ್ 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 ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ. ನಗುವಿನ ಪರಮಾತ್ಮ, ನಗುವಿನ ಸರ್ದಾರ, ನಗುವಿನ ಒಡೆಯ, ನಗುವಿನ ಶ್ರೀಮಂತ, ಕರ್ನಾಟಕ ರತ್ನ, ಅಭಿಮಾನಿಗಳ ಮನೆದೇವರು, ಅಭಿಮಾನಿಗಳ ಪರಮಾತ್ಮ ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ. ಹ್ಯಾಟ್ರಿಕ್ ಹೀರೋ, ಸಿಂಹದ ಮರಿ, ಕನ್ನಡ ಚಕ್ರವರ್ತಿ, ಆ, ಸಣ್ಣ ದೊರೆ, ಸಣ್ಣ ಕಿಂಗು, ಚಕ್ರವರ್ತಿಗಳ ಮಹಾರಾಜ, ಅಭಿಮಾನಿಗಳ ಮಹಾರಾಜ ಡಾಕ್ಟರ್ ಶಿವರಾಜ್ ಕುಮಾರ್ಗೆ, ಶಿವರಾಜ್ ಕುಮಾರ್ಗೆ. ಹೇಳು.
ಬ್ರೋ, ಇಷ್ಟು ದೊಡ್ಡದಾಗಿ ಕಟೌಟ್ ಎಲ್ಲ ನಿಲ್ಸಿದ್ದೀರಾ, ಏನ್ ಅನ್ಸುತ್ತೆ ಬ್ರೋ? ನೋಡಕ್ ಸಕ್ಕತ್ತಾಗಿದೆ. ಎಷ್ಟು ದಿನದಿಂದ ಪ್ರಿಪರೇಷನ್ ಮಾಡ್ತಾ ಇದ್ದೀರಾ, ಹಿಂಗೆ ಏನ್ ಅನ್ಸ್ತಾ ಇದೆ ಹೇಳಿ?
ಒಂದ್ ಮಾತು ಫಸ್ಟ್ ಕೇಳ್ತೀನಿ, ನಿಮ್ ಕಣ್ಣುಗಳು ಹೆಂಗ್ ಕಾಣ್ತಿದೆ ಇವಾಗ ಅಲ್ವಾ?
ಅದೇ ನಾನು ಫಸ್ಟ್ ನೋಡಿ.
ಯಾವತ್ತೂ ದೊಡ್ಡ ಮನೆ ಚರಿತ್ರೆನೆ ಮಾಡೋದು ಅಲ್ವಾ? ಚರಿತ್ರೆನೆ ಮಾಡೋದು. ಅವ್ರು ಯಾರ್ದೇ ಬರ್ಲಿ, ಯಾವ ಮೂವಿ ಎಲ್ಲ ಬರ್ಲಿ, ಅವ್ರ ಹಬ್ಬ ತರಾನೇ ಮಾಡೋದು ಹೊರತು ಅವ್ರು ಯಾರಿಗೂ ಅಭಿಮಾನಿಗೆ ನಿರಾಶೆ ಮಾಡಲ್ಲ, ಅಭಿಮಾನಿಗೆ ಡಲ್ ಮಾಡಲ್ಲ. ಇದಂತೂ ಅಣ್ಣವ್ರು ಹೇಳಿದ್ರು, ಅಣ್ಣವ್ರ ಬೆಡ್, ಅಣ್ಣವ್ರ ಬೆಡ್ ಬರ್ತಾ ಇರುತ್ತೆ. ಯುವ ಆಗಿರ್ಬೋದು, ವಿನಯ್ ಆಗಿರ್ಬೋದು, ಧೀರೇಂದ್ರ ರಾಜ್ಕುಮಾರ್ ಅವರೇ, ರಾಮ್ಪುರಂ ಆಗಿರ್ಬೋದು, ಎಲ್ಲರೂ ಅಷ್ಟೇ. ಶಿವಣ್ಣ, ಅಪ್ಪು, ಅಣ್ಣವರು, ಅಶ್ವಿನಿ ಮೇಡಮ್ ಅವರು, ದೊಡ್ಡ ಮನೆ ಒಂದು ಕುಟುಂಬ ಅಂತ ಅಂದ್ರಲ್ವಾ, ಅದು ದೇವಾಲಯ. ಅದು ಕುಟುಂಬ ಅಂತ ಅನ್ನಲ್ಲ, ದೇವಾಲಯ ಅಂತಾರೆ. ಅದಕ್ಕೆ ಇಷ್ಟಪಡ್ತಾ ಇದೀವಿ. ಈಗ ನಾಳೆ ಇಪ್ಪತ್ತೊಂಬತ್ತು ಯುವ ಇನ್ನೇನು ರೆಡಿ ಆಗಿದೆ ಬರಕ್ಕೆ. ಎಲ್ಲಾ ಹಬ್ಬಗಳಲ್ಲೂ ಎಲ್ಲಾ ಊರುಗಳಲ್ಲೂ ಹಬ್ಬ ಮಾಡ್ತಾವ್ರೆ. ಪದುಲ್ಲೆ ಈಗ ತುಂಬಾ ಕುತೂಹಲ ಇದೆ, ಯುವರಾಜ್ ಕುಮಾರ್ಗೂ ಭಯ ಇದೆ, ಹೆಂಗ್ ತಗೊಂತಾರೆ ಅಭಿಮಾನಿಗಳು, ಫ್ಯಾನ್ಸ್ಗಳು ಅಂತ. ಅಪ್ಪು ಫ್ಯಾನ್ಸ್ಗಳಿಗೆ ತುಂಬಾ ಖುಷಿ ಆಗ್ತಾ ಇದೆ. ಆ ಜಾಕಿ ನೋಡ್ದೋ, ಈಗ ಯುವ ಬರ್ತಾ ಇದೆ, ನೆಕ್ಸ್ಟ್ ರಣಗಳು ಬರುತ್ತೆ, ಹಂಗಂಗೆ ಇನ್ನು ಇನ್ನು ರಾಜವಂಶ ಕಂಟಿನ್ಯೂ ಹೋಗ್ತಾ ಇರುತ್ತೆ. ಖುಷಿ ಇದೆ, ತುಂಬಾ ಖುಷಿ ಇದೆ. ಆ ರಾಜ್ಕುಮಾರ್ ಹೇಳ್ದಂಗೆ ನಡೀತಾ ಇದಾರೆ ಎಲ್ಲರೂ, ಅದೇ ಖುಷಿ ಆಗ್ತಾ ಇದೆ.
ಬ್ರೋ, ಎಷ್ಟು ಗಂಟೆಗೆ ಮಾರ್ನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ?
ಮಾರ್ನಿಂಗ್ ಆರೂವರೆಗೆ ಮಾರ್ನಿಂಗು ಬೆಳಗು ಬೆಳಿಗ್ಗೆ ಆರೂವರೆ ಆರೂವರೆ ಅಂತ ಇದೆ.
ಆರೂವರೆಗೆ. ಇರಿ, ಇರಿ.
ಇಲ್ಲಿ ಇವಾಗ ಆರೂವರೆ ಇವಾಗಲೇ ಆರಿಸ್ಬಿಟ್ಟಿದ್ದಾರೆ, ಎಲ್ಲರಿಗೂ ಅಭಿಮಾನಿ ಖುಷಿ ಆಗ್ತಾ ಇದೆ. ಈಗ ನೋಡ್ತಿರ್ಬೋದು, ಲೈಟಿಂಗ್ಸ್ ಆಗ್ತಿರ್ಬೋದು, ಈ ಕಟೌಟ್ಗಳು ನೋಡ್ತಾ ಇದಾರೆ. ಆ ಎಲ್ಲೋ ಒಂದ್ ಕಡೆ ಅಪ್ಪು ಬ್ಲೆಸ್ಸಿಂಗ್ ಕೊಡ್ತಾ ಇದಾರೆ ಅನ್ಕೊಂತೀನಿ ನಾನು. ಕೊಟ್ಟೆ ಕೊಡ್ತಾರೆ ಅವ್ರು, ಯಾವತ್ತೂ ಅಭಿಮಾನಿಗಳು ನಿರಾಶೆ ಮಾಡಲ್ಲ. ಅವ್ರೇನು ಅಂತ ಗೊತ್ತು, ಅಭಿಮಾನಿಗಳು ಗೊತ್ತು. ಹಂಗೆ ಹಂಗೆ ಅವರು ಅವ್ರು ಯಾವತ್ತೂ ಸತ್ತಿಲ್ಲ ಅಂತ ಹೇಳಲ್ಲ, ಅಜ್ಜಮ್ಮರ ಹೃದಯ ಯಾವತ್ತೂ ಇದ್ದೇ ಇರ್ತಾರೆ.
ಬ್ರೋ, ಎಷ್ಟು ದಿನದಿಂದ ಸೆಲೆಬ್ರೇಷನ್ ನಡೀತಾ ಇದೆ?
ಅಟ್ಲೀಸ್ಟ್ ಒಂದು ಎರಡು ತಿಂಗಳಿಂದ ಅವರು ಒಬ್ಬ ದೊಡ್ಡ ಮನೆ ಅಭಿಮಾನಿಗಳ ಬಳಗ ಅಂತ ಜೆ ಪಿ ನಗರ ಹುಡುಗರು ತುಂಬಾ ಕಷ್ಟ ಬಿದ್ದಿದ್ದಾರೆ. ತುಂಬಾ ಸಮಯ ಇಲ್ಲದೆ, ಊಟ ಇಲ್ಲದೆ, ನಿದ್ದೆ ಇಲ್ಲದೆ ಇವಾಗ ನೋಡ್ತಾ ಇದ್ದಾರೆ. ಈಗ ಈಗಲೂ ಇಷ್ಟೊತ್ತಾಗೈತೆ ಅಂದ್ರೆ ನಿನ್ನೆನೂ ಮನೆಗೆ ಹೋಗಿಲ್ಲ, ನಿನ್ನೆ ನೈಟು ಮನೆಗೆ ಹೋಗಿಲ್ಲ. ಇದೇ ಅವ್ರಿಗೆ ಮನೆ ಅನ್ಕೊಂಡ್ಬಿಟ್ಟಿರುವಾಗ ಕಷ್ಟ ಬೀಳ್ತಿದ್ದಾರೆ. ಆ ಕಷ್ಟಕ್ಕೆ ಒಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಅಭಿಮಾನಿಗಳು ಇದೇ ಇರುತ್ತೆ. ಯಾವತ್ತೂ ಕಷ್ಟ ಬಿದ್ದವ್ರಿಗೆ ದೇವ್ರು ಯಾವತ್ತೂ ಇದ್ ಮಾಡಲ್ಲ ಅಂತ ಅಂತಾರಲ್ಲ, ಅವ್ರು ಕಷ್ಟ ಬಿದ್ದಿದ್ದಾರೆ. ನಾಳೆ ಅವ್ರ ಅಭಿ ಅವ್ರ ಅವರು ಪಟ್ಟಿರೋ ಶ್ರಮಕ್ಕೆ ಒಂದು ರೆಸ್ಪಾನ್ಸ್ ಬಂದೇ ಬರುತ್ತೆ ಅನ್ಕೊಂಡಿದೀನಿ, ಬಂದೇ ಬರುತ್ತೆ. ದೊಡ್ಡ ಮನೆ ಅಭಿಮಾನಿಗಳು ಯಾವತ್ತೂ ಮೋಸ ಮಾಡಲ್ಲ ಅನ್ಕೊಂಡಿದೀನಿ, ಮೋಸ ಮಾಡೋದಿಲ್ಲ. ಅವ್ರ ಅಣ್ಣರು ಅಣ್ಣವ್ರು ಅಣ್ಣವ್ರು ಅಣ್ಣವ್ರೆ, ಶಿವಣ್ಣ ಶಿವಣ್ಣವ್ರೆ, ಅಪ್ಪು ಅಪ್ಪು ಅವರೇ, ಯುವ ಯುವ ಅವರೇ, ವಿನಯ್ ವಿನಯ್ ಅವರೇ.
ಏನಾದ್ರು ಪ್ರೋಗ್ರಾಮ್ ಇಟ್ಕೊಂಡಿದ್ದೀರಾ ಬ್ರೋ ಬೆಳಿಗ್ಗೆ?
ಅದೇ ಬ್ರೋ, ಒಳಗಡೆ ಈಗ ನೋಡಿದ್ರಲ್ಲ, ಅದಕ್ಕಿಂತ ಸ್ವಲ್ಪ ಇರುತ್ತೆ. ಗೋಲ್ಡ್ ಫೈರ್ ಆಗಿರ್ಬೋದು, ಪೇಪರ್ ಮಿಷಿನ್ ಆಗಿರ್ಬೋದು, ಯುವ ಎಂಟ್ರಿಗೆ ಒಂದು ಅಭಿಮಾನಿಗಳನ್ನು ಹೋಗಿ ಸ್ಕ್ರೀನ್ ಮೇಲೆ ಕುಣಿತ ಆಗಿರ್ಬೋದು, ಎಲ್ಲ ಇದ್ದೇ ಇರುತ್ತೆ. ಖುಷಿ ಪಡ್ತೀರಾ? ಈಗ ಎಷ್ಟು ಖುಷಿ. ಈಗ ಈಗ ಹೊರಗಡೆ ಆಯ್ತು ಈಗ. ಸೊ ಈಗ ಆಚೆ ಆಗಿದೆ, ಈಗ ಹೊರಗಡೆ ಶುರು ಆಗುತ್ತೆ. ನಾಳೆ ಆರೂವರೆಗೆ ಬೆಳಗುಂಜಾವ ಕಾಯ್ತಾ ಇರ್ತಾರೆ.
yuva ಏನಾದ್ರು ಬರ್ತಾರ ಬ್ರೋ ಬೆಳಿಗ್ಗೆ?
ಅದು ನಮ್ಗೆ ಗೊತ್ತಿಲ್ಲ, ಕೇಳಿದೀವಿ ಕೇಳಿದೀವಿ
ಸರ್, ಅದು ಸಂಡೇ ಬರ್ತಾರೆ ಸರ್. ಸಂಡೇ ಈವ್ನಿಂಗ್ ಟೈಮಲ್ಲಿ ಐದೂವರೆ ಮೇಲೆ ಬರ್ತಾರೆ ಗ್ಯಾರಂಟಿ.
ಸಂಡೇ ಬರ್ತೀರಾ ಅಂತ ಹೇಳವ್ರೆ.
ಸರ್, ಈಗ ಮೊದಲನೇ ಇರೋದ ಮೊದಲನೇ ಸಿನಿಮಾಗೆ ಈ ಲೆವೆಲ್ಗೆ ಕ್ರೇಜ್, ಈ ಲೆವೆಲ್ಗೆ ಸೆಲೆಬ್ರೇಷನ್ ನಾವೆಲ್ಲೂ ಕೂಡ ನೋಡಿಲ್ಲ, ಕೇಳಿಲ್ಲ.
ಹೌದು ಹೌದು, ಖುಷಿ ಆಗುತ್ತೆ ನೋಡ್ತಾ ಇದ್ರೆ ನಿಮ್ಗೆ.
ನಿಮ್ಗೆ ಏನ್ ಅನ್ಸ್ತಾ ಇದೆ?
ಕು- ನೀವೇ ನೀವ್ ಹೇಳ್ಬೇಕು ಅದು, ನಾವ್ ಹೇಳಂಗಿಲ್ಲ, ನೀವ್ ಹೇಳ್ಬೇಕು. ಯಾಕತ್ತಾ ಯಾಕಂತ ನಾವು ಮಾಡಿ
ಹಬ್ಬ ಸರ್, ಹಬ್ಬ ಇದು ಯುಗಾದಿ ಹಬ್ಬ. ಅವತ್ತಲ್ಲಿ ನಾಳೆ, ಇವು ನಾಳೆಯಿಂದ ಬೆಳಿಗ್ಗೆ ಇದೆ ಯುಗಾದಿ ಹಬ್ಬ.
ನಾವು ಮಾಡಿ ಮಾಡಿ ನಮ್ಗೆ ಒಂಥರ ಅನ್ಸಿರ್ಬೋದು ನಮ್ಗೆ. ಅದೇ ನೀವ್ ಹೇಳ್ಬೇಕು ಅದನ್ನ. ನಾವು ಪಟ್ಟಿರೋ ಶ್ರಮಕ್ಕೆ ನೀವೇ ಅಂತ ಹೇಳ್ಬೇಕು. ನಾವು ಪಟ್ಟಿರೋ ಶ್ರಮ ಅಲ್ಲ, ಇವ್ರು ಪಟ್ಟಿರೋ ಶ್ರಮ. ನೀವ್ ಹೇಳ್ಬೇಕು ಅದನ್ನ ಏನು ಎತ್ತು ಅಂತ. ನೀವ್ ಹೇಳಿದ್ರೆ ಅದು ನಮ್ಗೆ ನಾವು ಖುಷಿ ಪಡ್ಕೊಳ್ತೀವಿ ಹೊರ್ತು. ನೀವು ನೋಡ್ತಾ ಇದೀರಾ, ಈಗ ನೀವೇ ವಿಡಿಯೋ ಮಾಡ್ತೀರಾ, ನಿಮ್ಗೆ ಖುಷಿ ಆಗಿರ್ಬೋದು ಅನ್ಸ್ಕೊಂತೀನಿ ಅಷ್ಟೇ ನಾವ್ ಹೇಳೋದು.
ಸರ್, ನಿಮ್ಗೆ ಏನ್ ಅನ್ಸುತ್ತೆ ಸರ್, ಈ ಲೆವೆಲ್ಗೆ ಸೆಲೆಬ್ರೇಷನ್ಸ್ ಗಳನ್ನ ಮಾಡ್ತಾ ಇದ್ದೀರಾ?
ಸರ್, ನಾವಂತೂ ಗ್ರ್ಯಾಂಡ್ ಆಗಿ, ಇನ್ನು ಚಿಕ್ಕ ಮನೆ ಅಂತ ಹೇಳಲ್ಲ, ದೊಡ್ಡ ಮನೆನೇ ಯಾವಾಗ್ಲೂನು. ದೊಡ್ಡ ಮನೆಯಿಂದ ದೊಡ್ಡ ಕುಡಿ ಬರ್ತಾ ಇದೆ. ನಾವು ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ಕೊಂಡು ಬರ ಮಾಡ್ಕೊಂಡಿದೀವಿ. ಬೆಳಗ್ಗೆ ಆರೂವರೆಗೆ ಫ್ಯಾನ್ ಶೋ ಇಟ್ಟಿದೀವಿ. ಎಲ್ರು ಅಭಿಮಾನಿಗೋಸ್ಕರ ಮಾಡ್ತಿರೋದು ಇದು.
ಈಗ ಆರೂವರೆಗೆ ಫ್ಯಾನ್ ಶೋ ಇದೆ, ಬಟ್ ಈಗಲೇ ಜನ ಎಲ್ಲ ಬಂದ್ಬಿಟ್ಟಿದ್ದಾರೆ ಥಿಯೇಟರ್ ಹತ್ರ.
ಆಕ್ಚುಲಿ ಕರ್ನಾಟಕದಲ್ಲಿ ನಾಲ್ಕೇ ಥಿಯೇಟರ್ ಕೊಟ್ಟಿರೋದು, ಅದು ಬೆಂಗಳೂರಲ್ಲಿ ಒಂದೇ, ಅದೇ ಸಿದ್ದೇಶ್ವರ ಕೊಟ್ಟಿರೋದು ಅಷ್ಟೇ. ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಗ್ಯಾರಂಟಿ ಮಾಡೇ ಮಾಡ್ತೀವಿ ಸರ್ ನಾಳೆ ಅಂತೂ.
ನಾಳೆ ಯಾವ ತರ ಇರುತ್ತೆ ಸರ್? ನಾಳೆ ರಿಲೀಸ್ ಆಗ್ತಾ ಇದೆ ಸರ್.
ಸರ್, ಅದೇನಂದ್ರೆ ದೊಡ್ಡ ಮನೆ ದೊಡ್ಡ ಜಾತ್ರೆನೆ ಮಾಡೋಣ ಅಂತ ಇದೀವಿ ಸರ್.
ಇವ್ರದ್ದು ಹೇಳ್ಬೇಕು ಅಂದ್ರೆ ಇವ್ರದ್ದು ದೊಡ್ಡ ಮನೆ ಇವ್ರದ್ದು ಜೆ ಪಿ ನಗರ ಏನಂದ್ರೆ ಒಂದ್ ಫಿಲಂ ಹೇಳ್ತಾರೆ ಮಾಡಲ್ಲ, ಪ್ರತಿ ಒಂದ್ ಫಿಲಂ ಬಂದ್ರು ಅವ್ರ ಹಬ್ಬ ತರನೇ ಮಾಡೋದು. ಅದು ನಿಮ್ಗೆ ಗೊತ್ತಿರುತ್ತೆ, ಜಾಸ್ತಿ ನೀವು ನೋಡಿರ್ತೀರಾ, ಮಾಡಿರ್ತೀರಾ. ಇನ್ ನಾಳೆ ಆರೂವರೆಗೆ yuva welcome ಆಗುತ್ತೆ, ಕಾಯ್ಲ ಕಾಯ್ತಾ ಇದಾರೆ. ಹೇಳ್ಬೇಕು ಒಂದು ಇಷ್ಟ ಇಷ್ಟಪಡ್ತೀನಿ, ಆಲ್ the best yuva. ಒಂದ್ ಫಿಲಂ ಗೆದ್ಮೇಲೆ ಎಲ್ಲ ಇನ್ನೂ ಮುಂದೆ ಫಿಲಂ ಮಾಡ್ಕೊಂಡು ಹೋಗ್ತಾ ಇವೆ. ಅಪ್ಪನ್ನ ನಮ್ ಕೈಲಿ ತೋರ್ಸಂಗ್ ಮಾಡಿ ಅಷ್ಟೇ ಕೇಳ್ಕೊಂತೀನಿ.
ಈಗ ಫೈಟ್ಸ್ ಗಳು ಮಾಡಿದ್ದಾರೆ ಸರ್ ಸಿನಿಮಾದಲ್ಲಿ, ಅಪ್ಪೋರ್ ತರನೇ ಡ್ಯಾನ್ಸ್ ಫೈಟ್ಸ್ ಗಳನ್ನ ಮಾಡಿರ್ತಾರೆ ಅಂತ ಅನ್ಸುತ್ತಾ ಇವರು?
ಅದು ನಾವು ಫಿಲಂ ನೋಡಿದ್ಮೇಲೆ ಗೊತ್ತಾಗುತ್ತೆ ಆಯ್ತಾ. ನಮ್ಗೆ ಖುಷಿ ಇದೆ, ಮಾಡೇ ಮಾಡ್ತಾರೆ, ನಂಬಿಕೆ ನಮ್ಗಿದೆ. ಮಾಡೋದಾದ್ರೆ ಅವರೇ ಹೇಳ್ತಾರೆ ಅಪ್ಪು ಮೀರ್ಸಕ್ಕಾಗಲ್ಲ ಅಂತಂತಾರೆ. ಅದು ನಾವು ನೋಡ್ತೀವಿ, ನಾಳೆ ನೋಡ್ರೆ ಗೊತ್ತಾಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ನಾವ್ ಹೇಳೋಗಿದ್ದ ನೀವು ನೋಡ್ಬೇಕು ಅದನ್ನ. ನಾವು ನಮ್ಮ ಅಭಿಮಾನಿಗಳು, ನೀವೆಲ್ಲ ನೋಡ್ಬೇಕು, ಅವಾಗ ಗೊತ್ತಾಗುತ್ತೆ ಏನು ಅಂತ. ಅವ್ರು ಅದನ್ನೇ ಹೇಳಿರೋದು, ಫಿಲಂ ನೋಡಿ ಮೊದಲನೇ ಫಿಲಂ ಅಲ್ವಾ, ಅವ್ರಿಗೂ ಭಯ ಇರುತ್ತೆ. ಅವ್ರು ಆಮೇಲೆ ಅವರು ಹೇಳಿದ್ದಾರೆ, ನಾನೇ ಫಸ್ಟ್ ಫಸ್ಟ್ ಹೋಗಿ ಸಂತೋಷ್ ಇರಲ್ಲ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಅವ್ರು ದೇವಸ್ಥಾನಕ್ಕೆ ಹೋಗ್ತಾ ಇದಾರೆ, ಅವ್ರಿಗೂ ಒಂದ್ ಭಯ ಇರುತ್ತಲ್ವಾ. ಅವ್ರಿಗೆ ನಂಬಿರೋ ರಾಯರು, ಅವರ ರಾಯರು ಯಾವತ್ತೂ ಕೈ ಬಿಡಲ್ಲ. ಅವರು ಹೆಂಗಿದ್ರು ಗೆದ್ದ ಗೆಲ್ತಾರೆ ಅಂತ ಆಸೆ ಇದೆ.
ಚಿನ್ನ ಒಂದು ಡೈಲಾಗ್ ಕೊಡಿ.
ಯಾವ್ದು?
ಯಾವ್ದಾದ್ರು ಹೊಡಿ. ಅಪ್ಪು ಅವ್ರದ್ದು ಜಾಕಿ
ಜಾಕಿ ಜಾಕಿ
ಯುವಾದೇ ಹೊಡೀರಿ, ನೀವ್ ಹೊಡಿತೀರಾ?
ಯಾರ್ದಾದ್ರು.
ಪಟಾಕಿ ಯಾವೊಂದೇ ಆಗಿರ್ಲಿ.
ನೀವ್ ಹೊಡೀರಿ. ಪಟಾಕಿ ಯಾವನಾಗಿದೆ ಹಚ್ಚ.
ಒಂದು ಅಪ್ಪು ಅಪ್ಪು ಬಸ್ ಸಾಂಗ್ ಆಡ್ತೀನಿ ಒಂದು.
ಹಾ, ಆಡಿ ಆಡಿ ಆಡಿ. ಹಿಡೀರಿ ಬಸ್ ಅವ್ರು ಆಡ್ಕೊಳ್ಳಿ.
ನೀನಾಡು ಮಾತೆಲ್ಲ ಜೇನಿನಂತೆ, ನಗುವಾಗ ಮೊಗವೊಂದು ಹೂವಿನಂತೆ, ನೀನೊಂದು ಸಕ್ಕರೆಯ ಬೊಂಬೆಯಂತೆ, ಮಗುವೇ ನೀ ನನ್ನ ಪ್ರಾಣವಂತೆ, ನನ್ನ ಪ್ರಾಣವಂತೆ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ನಿನಗು ತಾರೆ ಅಂದ.